Keni ವಾಣಿಜ್ಯ ಬಂದರು ನಿರ್ಮಾಣಕ್ಕೆ ತೀವ್ರ ವಿರೋಧ ವ್ಯಕ್ತವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಕೇಣಿಯಲ್ಲಿ ವಾಣಿಜ್ಯ ಬಂದರು ನಿರ್ಮಾಣವಾಗ್ತಾ ಇದೆ. ಇದಕ್ಕೆ ಮೀನುಗಾರರು ವಿರೋಧ ವ್ಯಕ್ತಪಡಿಸಿದ್ದು ನಿರಂತರವಾಗಿ ಪ್ರತಿಭಟನೆ ನಡೆಸ್ತಾನೆ ಇದ್ದಾರೆ. ಸದ್ಯ ನಿಷೇಧಾಜ್ಞೆ ಮಧ್ಯೆಯೂ ಕೂಡ ಮೀನುಗಾರರು ಬೋಟ್ ದೋಣಿಗಳನ್ನ ಸಮುದ್ರಕ್ಕೆ ಇಳಿಸಿ ಪ್ರತಿಭಟಿಸಿದ್ರು. ಯಾವುದೇ ಕಾರಣಕ್ಕೂ ವಾಣಿಜ್ಯ ಬಂದರು ನಿರ್ಮಾಣ ಬೇಡ ಅಂತ ಆಗ್ರಹಿಸಿದ್ದಾರೆ.
ನೋಡಿ ಸರ್, ಇಲ್ಲಿನ ಜನರು ಒಂದು ದೋಣಿಯನ್ನು ತಗೊಂಡೋಗಿ 1 ಕಿಲೋಮೀಟರ್ ಹೋಗಿ ದಿನ ಕೂಲಿ ಮಾಡುವಂತ ಜನರು ಇಲ್ಲಿ. ಇದು ಬಂದರಾದ್ರೆ ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಜನರಿಗೆ ಸವಲತ್ತು ಕೊಡೋರು ಯಾರು? ಇದರಿಂದ ಇದೇ ಜೀವನದಿಂದ ನಮ್ಮ ಜನ ಇವತ್ತು ಹೊಟ್ಟೆ ಪಾಡು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ವರ್ಷಗಟ್ಟಲೆ ಆಯ್ತು. ಈ ಬಂದರಾಗ್ಬಿಟ್ರೆ ಇದಂತೂ ನಮ್ಗೆ ಸವಲತ್ತು ನಮ್ಗಂತೂ ಏನಂದ್ರೆ ಉಪಯೋಗಿಸ್ಕೊಳ್ಳಿಕ್ಕೆ ಆಗುದಿಲ್ಲ. ಇದೇ ರೀತಿ ನೋಡಿದ್ರಿ ನೀವು ಸೀಬರ್ಡ್ ನಲ್ಲಿ ಬಂದರಾಗಿದ್ದು ನೀವು ನೋಡಿದ್ರಿ, ನಮ್ ಜನರಿಗೆ ಅಲ್ಲಿಂದ ಓಡಿಸಿ ಮುದ್ಗಲ್ ಹಾಕ್ಬಿಟ್ರು. ಇನ್ನೂವರೆಗೂ ನಮ್ ಜನರಿಗೆ ಎಲ್ಲಿ ಹೋದ್ರು ಪರಿಹಾರನೇ ಸಿಗ್ತಿಲ್ಲ. ಯಾವ ಕಾರಣಕ್ಕೆ ನಾವು ಇದನ್ನ ಮಾಡ್ಲಿಕ್ಕೆ ಕೊಡ್ಬೇಕು?
ಬಂದರೆ ಬೇಡ, ಬಂದರೆ ಬೇಡ, ಯಾಕೆ ಬೇಕು ಬಂದರು? ಎಂದ ಸಲ ನಮ್ಗೆ ಇದರಿಂದ ಉಪಯೋಗ ಇಲ್ಲ. ಬಂದರೆ ಬೇಡ, ಈ ಬಂದರೆ ಆಗ್ಲಿಕ್ಕೆ ಬಿಡುದಿಲ್ಲ, ನಾವು ಬಿಡುದಿಲ್ಲ, ಕೊಡ್ಲಿಕ್ಕೆ ಕೊಡುದಿಲ್ಲ ನಾವು ಈ ಬಂದರ ಆಗ್ಲಿಕ್ಕೆ. ನಮ್ದು ದಂಧೆ ಇದು, ನಮ್ದು ಜೀವನ. ನಾವು ನಮ್ಗೆ ಮೀನುಗಾರಿಕೆ ಬಿಟ್ಟರೆ ಮತ್ತೆ ನಮ್ಮ ಬೇರೆ ನಮ್ಗೇನು ಗೊತ್ತಿಲ್ಲ, ಬೇರೆ ಕಸಬೆ ಗೊತ್ತಿಲ್ಲ ನಮಗೆ. ಹುಟ್ಟಿದ್ದೇ ಮೀನುಗಾರ ನಾವು, ಮೀನುಗಾರರಾಗಿ ಈ ಕಸಬ್ ಬಿಟ್ಟರೆ ಮತ್ತೆ ಬೇರೆ ಕಸಬೆ ಗೊತ್ತಿಲ್ಲ. ನಾವು ಬಂದರಾಗ್ಲಿಕ್ಕೆ ಬಿಡುದಿಲ್ಲ.
ಮೀನುಗಾರರಿಗೆ ಏನು ಇದೆ ಕಷ್ಟ ಇದೆ ಅಂತ ಹೇಳಿದ್ರೆ ಸರ್, ನಾವು ಸಣ್ಣ ಪುಟ್ಟ ದೋಣಿಗಳು ಲಕ್ಷಾಂತರ ರೂಪಾಯಿ ನಾವು ಸಾಲ ಮಾಡ್ಕೊಂಡು ನಾವು 1 ಕಿಲೋಮೀಟರ್ ಒಳಗಡೆ ನಾವು ಸರ್ ಇದು ಮೀನ್ ಹಿಡ್ಕೊಂಡು ಸಣ್ಣ ಸಣ್ಣ ಮೀನ್ ಹಿಡ್ಕೊಂಡು ನಾವು ಜೀವನ ಮಾಡೋರು ಸರ್. ಇವತ್ತು ಈ ಕಂಪ್ನಿಯವರು 3 ಕಿಲೋಮೀಟರ್ ತನಕ ಇವರು ಬಂದರು ಮಾಡ್ತಾ ಇದ್ದಾರೆ. ನೀವು ನೋಡಬಹುದು ಈಗ ನಾವು ಈಗ ಮೀನ್ ಹಿಡಿಬೇಕಾದ್ರೆ ಕನಿಷ್ಠ ಅಂತ ಹೇಳಿದ್ರು 5 ಕಿಲೋಮೀಟರ್ ಹೋಗ್ಬೇಕು. ಈ ಮತ್ತೆ ಬಂದರಾದ್ರೆ ಸಂಪೂರ್ಣ ನಮ್ದು ಜೀವನ ಸರ್ವನಾಶ ಆಗೋದಂತೂ ಗ್ಯಾರಂಟಿ. ಅದಕ್ಕಾಗಿ ಈ ನಮ್ಮ ಬಂದರು ಬೇಡ.
ನೋಡಿ ಸರ್.
ಚಾಮರಾಜಪೇಟೆಯ ಪಶುಸಂಗೋಪನೆ ಭೂ ವಿವಾದಕ್ಕೆ ತೆರೆ ಬಿದ್ದಿದೆ. ಪಶುಸಂಗೋಪನೆ ಇಲಾಖೆ ಭೂಮಿ ವರ್ಗಾವಣೆಗೆ ರಾಜ್ಯಪಾಲರು ಬ್ರೇಕ್ ಹಾಕಿದ್ದಾರೆ. 2024ರಲ್ಲಿ ಪಶುಸಂಗೋಪನೆ ಇಲಾಖೆಯ 2 ಎಕರೆ ಜಮೀನು ಅಲ್ಪಸಂಖ್ಯಾತ ಇಲಾಖೆಗೆ ವರ್ಗಾವಣೆ ಮಾಡಲಾಗಿತ್ತು. ನೂರಾರು ಕೋಟಿ ಮೌಲ್ಯದ ಆಸ್ತಿಯನ್ನ ಸಚಿವ ಜಮೀರ್ ಅಲ್ಪಸಂಖ್ಯಾತ ಇಲಾಖೆಗೆ ವರ್ಗಾಯಿಸಿಕೊಂಡಿದ್ರು. ಇದರ ವಿರುದ್ಧ ಚಾಮರಾಜಪೇಟೆ ನಿವಾಸಿಗಳು ಹೋರಾಟವನ್ನು ಮಾಡಿದ್ರು. ಸದ್ಯ ಈಗ ಪಶುಸಂಗೋಪನಾ ಇಲಾಖೆಗೆ ಭೂಮಿಯನ್ನ ವರ್ಗಾವಣೆ ಮಾಡಿ ರಾಜ್ಯಪಾಲ ಗೆಹ್ಲೋಟ್ ಆದೇಶವನ್ನು ಹೊರಡಿಸಿದ್ದಾರೆ.
ಸರ್ಕಾರಿ ಗೋಮಾಳ ಹಾಗೂ ನಿವೇಶನ ಹಂಚಿಕೆಗೆ ಮೀಸಲಿಟ್ಟ ಜಾಗದಲ್ಲಿ ಅಕ್ರಮ ಮಣ್ಣು ಸಾಗಾಟ ಮಾಡಲಾಗ್ತಿದೆ. ದೊಡ್ಡಬಳ್ಳಾಪುರ ತಾಲೂಕಿನ ಲಿಂಗನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಅಕ್ರಮ ಮಣ್ಣು ಸಾಗಾಣಿಕೆ ನಡೀತಾ ಇದ್ದ ಸ್ಥಳಕ್ಕೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ದಾಳಿ ಮಾಡಿದ್ದು, ಈ ವೇಳೆ ಸ್ಥಳದಿಂದ ಹಿಟಾಚಿ ಟಿಪ್ಪರ್ಗಳನ್ನು ಬಿಟ್ಟು ಮಣ್ಣು ದಂಧೆಕೋರರು ಪರಾರಿಯಾಗಿದ್ದಾರೆ. ಮಣ್ಣು ಸಾಗಾಣಿಕೆಗೆ ಬಳಸಿದ 8 ಲಾರಿ, ಒಂದು ಹಿಟಾಚಿಯನ್ನು ಪೊಲೀಸರು ಸೀಸ್ ಮಾಡಿದ್ದು, ಸದ್ಯ ಈ ಸಂಬಂಧ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಾಗಿದೆ.
ಆಟೋ ದರ ಏರಿಕೆ ಕುರಿತು ಇವತ್ತು ಪೂರ್ವ ಟ್ರಾಫಿಕ್ ಡಿಸಿಪಿ ಕಚೇರಿಯಲ್ಲಿ ಸಭೆ ನಡೆಸಲಾಗಿದೆ. ಈ ಸಭೆಯಲ್ಲಿ ಆಟೋ ಮಾಲೀಕರು, ಸಂಘದ ಪ್ರತಿನಿಧಿಗಳು ಭಾಗಿಯಾಗಿ ತಮ್ಮ ಬೇಡಿಕೆಯನ್ನ ಪ್ರಸ್ತಾಪ ಮಾಡಿದ್ದಾರೆ. ಇನ್ನು ಸಭೆಯಲ್ಲಿ ಗ್ರಾಹಕರ ವೇದಿಕೆಯಿಂದಲೂ ದರ ಏರಿಕೆ ಮಾಡದಂತೆ ಮನವಿಯನ್ನು ಮಾಡಿಕೊಳ್ಳಲಾಗಿದೆ. ಸದ್ಯ ಸಭೆ ಬಳಿಕ ಮಾತನಾಡಿದ ಡಿಸಿಪಿ ಸಾಹಿಲ್ ಬಾಗ್ಲಾ, ಬಹಳ ದಿನಗಳಿಂದ ಆಟೋ ದರ ಏರಿಕೆ ಬಗ್ಗೆ ಬೇಡಿಕೆ ಬರ್ತಾನೆ ಇದೆ. ಇವತ್ತಿನ ಸಭೆಯಲ್ಲಿ ಆಟೋ ಚಾಲಕರು ತಮ್ಮ ಬೇಡಿಕೆ ಹೇಳಿದ್ದಾರೆ. ಸಾಧಕ ಬಾಧಕ ನೋಡಿ ಮುಂದಿನ ತೀರ್ಮಾನವನ್ನ ಜಿಲ್ಲಾಧಿಕಾರಿಗಳು ಕೈಗೊಳ್ತಾರೆ ಅಂತ ಹೇಳಿದ್ರು.
ಸಮಿತಿ ರಚನೆ ಮಾಡಿದ್ದರು, ಅಂದರೆ ಆಟೋ ಫೇರ್ ರಿವಿಷನ್ದು ಫಿಕ್ಸೇಷನ್ದು. ಸೊ ಅದು ಆ ಮೀಟಿಂಗ್ದು ಇವತ್ತು ಮೀಟಿಂಗ್ ಕರೆದಿದ್ದೀವಿ ಅದಕ್ಕಾಗಿಯೇ. ಸೊ ಅದರಲ್ಲಿ ಎಲ್ಲ ಆಟೋ ಸಂಘಟನೆಗಳು ಅವರು ತಮ್ಮ ತಮ್ಮ ಅಭಿಪ್ರಾಯವನ್ನು ಕೊಟ್ಟರು. ಮತ್ತು ಕೆಲವು ಇವರು ಸಿಟಿಸನ್ ಅವರು ಕೂಡ ಬಂದಿದ್ದರು, ಅವರು ಕೂಡ ತಮ್ಮ ಅಭಿಪ್ರಾಯ ಕೊಟ್ಟರು. ಸೊ ಅದು ಅಭಿಪ್ರಾಯವನ್ನು ಮತ್ತು ಇನ್ನೂ ನಾವು ಅವರಿಗೆ ಟೈಮ್ ಕೊಟ್ಟಿದ್ದೀವಿ, ಇನ್ನೂ ಒಂದು ವಾರ. ಯಾರ್ಯಾರು ಬೇರೆ ಏನಾದರೂ ಅಭಿಪ್ರಾಯ ಅವರು ಇದ್ದರೆ ಅವರು ಲಿಖಿತವಾಗಿ RTO Shantinagar ಆಫೀಸ್ಗೆ ತಲುಪಿಸ್ಬೋದು. ಮತ್ತು ಎಲ್ಲ ಅಭಿಪ್ರಾಯ ತೊಗೊಂಡಾದಮೇಲೆ ನಾವು ಚರ್ಚಿಸ್ತೀವಿ. ಮತ್ತು ನಮ್ಮದು ಏನೇನು ಇದು ಅಭಿಪ್ರಾಯಗಳು ರೆಕಮೆಂಡೇಷನ್ಗಳು ಇದಾವೆ ಸಮಿತಿದು, ನಾವು ಮುಂದಿನ RTA meet ಮಾನ್ಯ DC ಸಾಹೇಬ್ರಿಗೆ ಕೊಡ್ತೀವಿ. ಆಮೇಲೆ ಮುಂದಿನ ರಿಗಾರ್ಡಿಂಗ್ ಆಟೋ ಫೇರ್ DC ಸಾಹೇಬರು ಏನು ನಿರ್ಧಾರ ತಗೊಳ್ಳೋದು ಅದರಲ್ಲಿ ಆಗುತ್ತೆ. ಒಂದು ಉಪಸಮಿತಿ ರಚನೆ ಮಾಡಿದ್ದರು.
ಸಾಣಾಪುರದ ಬಳಿ ಗ್ಯಾಂಗ್ ರೇಪ್ ಪ್ರಕರಣದ ಬೆನ್ನಲ್ಲೇ ವಿಶ್ವವಿಖ್ಯಾತ ಹಂಪಿಯಲ್ಲಿ ಪ್ರವಾಸಿಗರೇ ಇಲ್ಲದೆ ಬಡಗುಡ್ತಾ ಇದೆ. ಹೋಳಿಗೂ ಮುನ್ನ ವಿದೇಶಿ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ರು. ಆದರೆ ಘಟನೆಯ ಬಳಿಕ ವಿದೇಶಿ ಪ್ರವಾಸಿಗರ ಸಂಖ್ಯೆ 85% ಕಡಿಮೆಯಾಗಿದೆ. ಇನ್ನು ಪ್ರವಾಸಿಗರನ್ನ ನಂಬಿಕೊಂಡಿರುವ ಗೈಡ್ಸ್, ಆಟೋ, ಡಬ್ಬಿ ಅಂಗಡಿ ಮಾಲೀಕರಿಗೆ ವ್ಯಾಪಾರವಿಲ್ಲದೆ ತೊಂದರೆ ಉಂಟಾಗಿದ್ದು, ಹೋಮ್ ಸ್ಟೇಗಳು ಕೂಡ ಖಾಲಿ ಖಾಲಿಯಾಗಿವೆ.
ಆಸ್ತಿ ವಿವಾದ ಹಿನ್ನೆಲೆಯಲ್ಲಿ ಎರಡು ಗುಂಪುಗಳ ಮಧ್ಯೆ ಹೊಡೆದಾಟ ಆಗಿರುವ ಘಟನೆ ಬೆಳಗಾವಿ ತಾಲೂಕಿನ ಹಳೆ ವಂಟಮುರಿಯಲ್ಲಿ ನಡೆದಿದೆ. ಹೊಡೆದಾಟದಲ್ಲಿ ಓರ್ವ ಮಹಿಳೆ ಸ್ಥಿತಿ ಗಂಭೀರವಾಗಿದ್ದು ಹಲವರಿಗೆ ಗಾಯ ಆಗಿದೆ. ಮಾರುತಿ ವಣ್ಣೂರೆ, ಪರಸಪ್ಪ ಹೋಳಿಕಾರ್ ಕುಟುಂಬದ ಮಧ್ಯೆ ಆಸ್ತಿ ವಿಚಾರಕ್ಕೆ ಗಲಾಟೆ ಆಗಿದೆ. ಈ ವೇಳೆ ಮನೆಯ ಮೇಲೆ ನಿಂತು ಹಂಚು ಮತ್ತು ಕಲ್ಲು ತೂರಾಟ ಮಾಡಿದ್ದಾರೆ. ಅಲ್ಲದೆ ಕುಡುಗೋಲ್ನಿಂದ ನಿಂಗವ್ವ ವಣ್ಣೋರೆ ಮೇಲೆ ಹಲ್ಲೆ ಮಾಡಿದ್ದಾರೆ. ಸದ್ಯ ಪರಸಪ್ಪ ಹೋಳಿಕಾರ್ ಕುಟುಂಬಸ್ಥರ ಮೇಲೆ ಹಲ್ಲೆ ಆರೋಪ ಮಾಡಲಾಗಿದ್ದು, ಸ್ಥಳಕ್ಕೆ ಕಾಗತಿ ಪೊಲೀಸರು ದೌಡಾಯಿಸಿದ್ದಾರೆ.
ಸಿನಿಮಾ ಸ್ಟೈಲ್ನಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಯುವಕನಿಗೆ ಚಾಕು ಎರೆದಿರುವ ಘಟನೆ ಹುಬ್ಬಳ್ಳಿಯ ಸಿಬಿಟಿ ಬಸ್ ನಿಲ್ದಾಣದ ಬಳಿ ನಡೆಯಿತು. ಇಕ್ಬಾಲ್ ಎನ್ನುವ ಯುವಕನಿಗೆ ಚಾಕು ಇರಿಯಲಾಗಿದ್ದು, ಗಾಯಾಳುವನ್ನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗಿದೆ. ರಂಜಾನ್ ಪ್ರಯುಕ್ತ ರಾತ್ರಿ ಪ್ರಾರ್ಥನೆ ಮುಗಿಸಿ ತೆರಳುವಾಗ ಇಕ್ಬಾಲ್ ಮೇಲೆ 8ರಿಂದ 10 ಜನರ ಗುಂಪು ದಾಳಿ ಮಾಡಿ ಚಾಕು ಎರೆದು ಪರಾರಿಯಾಗಿತ್ತು. ಸದ್ಯ ಚಾಕು ಎರೆದ ಐವರನ್ನ ಪೊಲೀಸರು ಬಂಧಿಸಿ ವಿಚಾರಣೆಯನ್ನ ಮುಂದುವರೆಸಿದ್ದಾರೆ.
bantwal farangipete diganth ನಾಪತ್ತೆ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಇವತ್ತು ಹೈಕೋರ್ಟ್ ಅಲ್ಲಿ ಹೆವಿಯಸ್ ಕಾರ್ಪಸ್ ಅರ್ಜಿ ವಿಚಾರಣೆ ನಡೆದಿದೆ. ಈ ವೇಳೆ ದಿಗಂತ್ ತನ್ನ ಮನೆಗೆ ಹೋಗಲು ಒಪ್ತಾ ಇಲ್ಲ ಅಂತ ಪೊಲೀಸ್ ಪರ ವಕೀಲರು ಹೈಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಇನ್ನು ಇದೇ ವೇಳೆ ಮಗನನ್ನ ಮನೆಗೆ ಕಳಿಸಿಕೊಡುವಂತೆ ಪೋಷಕರು ಹೈಕೋರ್ಟ್ಗೆ ಮನವಿ ಮಾಡಿದ್ದಾರೆ. ಇನ್ನು ದಿಗಂತ್ ಪೊಲೀಸರ ವಿಚಾರಣೆಯಲ್ಲಿ ಪರೀಕ್ಷೆ ಭಯಕ್ಕೆ ತಾನಾಗಿ ಮನೆಯಿಂದ ಹೋಗಿರುವುದಾಗಿ ಹೇಳಿದ್ದಾನೆ. ಸದ್ಯ ಕೋರ್ಟ್ ಪೋಷಕರಿಗೆ ಪರೀಕ್ಷೆ ವಿಚಾರವಾಗಿ ಯಾಕೆ ಒತ್ತಡ ಹಾಕ್ತೀರಿ ಅಂತ ಪೋಷಕರಿಗೆ ಪ್ರಶ್ನೆ ಮಾಡಿದೆ. ಅಲ್ಲದೆ ಪರೀಕ್ಷೆ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ಳದಂತೆ ಸೂಚನೆ ಕೊಟ್ಟಿದೆ.
ಸಮಾಜ ಕಲ್ಯಾಣ ಹಾಸ್ಟೆಲ್ನಲ್ಲಿ ಜಿರಳೆಗಳದ್ದೇ ಕಾರುಬಾರಾಗಿ ಹೋಗ್ಬಿಟ್ಟಿದೆ. ಗದಗದ ಕಳಸಾಪುರ ಸರ್ಕಾರಿ ಮೆಟ್ರಿಕ್ ಬಾಲಕರ ವಸತಿ ನಿಲಯದ ಅವ್ಯವಸ್ಥೆ ಕುರಿತು News18 Kannada reality check ನಡೆಸಿತು. ರಿಯಾಲಿಟಿ ಚೆಕ್ನಲ್ಲಿ ಅಡುಗೆ ಮನೆಯಲ್ಲಿ ಜಿರಳೆ ಹಿಂಡಿಗೆ ವಿದ್ಯಾರ್ಥಿಗಳು ಕಂಗಾಲಾಗಿ ಹೋಗಿದ್ದಾರೆ. ರೊಟ್ಟಿ, ಅಕ್ಕಿ, ಕಡಲೆ, ಬೇಳೆ ಕಾಳುಗಳಲ್ಲಿ ಜಿರಳೆಗಳಿದ್ದು ಸಾಕಷ್ಟು ಬಾರಿ ಅಡುಗೆಯಲ್ಲೂ ಜಿರಳೆಗಳು ಬಂದಿದೆ ಅಂತ ವಿದ್ಯಾರ್ಥಿಗಳು ಕಿಡಿಕಾರಿದ್ರು. ಅಲ್ಲದೆ ಇಷ್ಟೆಲ್ಲ ಸಮಸ್ಯೆ ಇದ್ರೂ ಹಾಸ್ಟೆಲ್ ಕಡೆ ಮಾತ್ರ ಅಧಿಕಾರಿಗಳು ಸುಳಿಯದೇ ಇರೋದಕ್ಕೆ ವಿದ್ಯಾರ್ಥಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು.
ದಾವಣಗೆರೆಯ ಆರುಂಡಿ ಮತ್ತು ಕೆಂಚಿಕೊಪ್ಪದಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆಗೆ ಸುತ್ತಮುತ್ತಲಿನ ಜನ ಸಂಕಷ್ಟ ಪಡುವಂತಾಗಿದೆ. ಕಲ್ಲು ಗಣಿಗಾರಿಕೆ ಸ್ಫೋಟದಿಂದ ಮನೆ ಗೋಡೆಗಳು ಬಿರುಕು ಬಿಡುತ್ತಿದ್ದು, ಸ್ಫೋಟ ಮತ್ತು ಲಾರಿ ಓಡಾಟಕ್ಕೆ ಗ್ರಾಮದ ತುಂಬಾ ವಿಪರೀತ ಧೂಳು ತುಂಬ್ತಾ ಇದೆ. ಹೀಗಾಗಿ ಇದರ ವಿರುದ್ಧ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿ ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆಗೆ ಯತ್ನಿಸಿದ್ದಾರೆ. ಇನ್ನು ಸ್ಥಳಕ್ಕೆ ಬಂದ ಜಿಲ್ಲಾಧಿಕಾರಿಗೆ ದೂರು ನೀಡಿ ಆಕ್ರೋಶ ವ್ಯಕ್ತಪಡಿಸಿದರು.
ಕೊಡಗಿನಲ್ಲಿ ಭೂಕಂಪನದ ಅನುಭವ ಉಂಟಾಗಿದೆ. ಎರಡನೇ ಮೊಣ್ಣಗೇರಿ ಎಫ್ಎಂಸಿ ಕಾಲೇಜು ಹಿಂಭಾಗ ಮುದೆ ಗ್ರಾಮ ಬೆಟತ್ತೂರು ಸುತ್ತಮುತ್ತಲೂ ಕಂಪನದ ಅನುಭವ ಆಗಿರುವಂಥದ್ದು. ಕಳೆದ ಬಾರಿಯೂ ಇದೇ ರೀತಿ ಭೂಕಂಪನದ ಅನುಭವ ಆಗಿತ್ತು. ಆದರೆ ಕಂಪನದ ಬಗ್ಗೆ ರಿಕ್ಟರ್ ಮಾಪಕದಲ್ಲಿ ದಾಖಲಾಗಿರಲಿಲ್ಲ. ಆದರೆ ಭೂಕಂಪನದ ಅನುಭವ ಆಗಿರೋದರ ಕುರಿತು ಸ್ಥಳೀಯರು ಮಾಹಿತಿಯನ್ನು ನೀಡಿದ್ದಾರೆ.
ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ದ್ರಾಕ್ಷಿ ತೋಟ ಬೆಂಕಿಗೆ ಆಹುತಿಯಾಗಿರುವ ಘಟನೆ ವಿಜಯಪುರ ತಾಲೂಕಿನ ಬಾರಾಕೊಟ್ರಿ ತಾಂಡದ ಬಳಿ ನಡೆದಿದೆ. ಬೆಂಕಿ ಅವಘಡಕ್ಕೆ 2 ಎಕರೆ ದ್ರಾಕ್ಷಿ ತೋಟ ಸುಟ್ಟು ಕರಕಲಾಗಿದ್ದು, ಸ್ಥಳಕ್ಕೆ ಅಗ್ನಿಶಾಮಕ ತಂಡ ಬೆಂಕಿ ನಂದಿಸುವ ಕಾರ್ಯ ಮಾಡಿದ್ದಾರೆ.
ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಇಂದು ಸಂಜೆ ಬಳಿಕ ಮಳೆಯಾಗುವಂತಹ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಬಿಸಿಲ ಧಗೆಗೆ ಬೇಸತ್ತ ಜನರಿಗೆ ಸಂಜೆ ಮಳೆರಾಯ ತಂಪೆರೆಯುವ ಸಾಧ್ಯತೆ ಇದೆ. ಇಂದು ಮತ್ತು ನಾಳೆ ರಾಜ್ಯದಲ್ಲಿ ಸಾಧಾರಣ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮಾಹಿತಿ ನೀಡಿದೆ.
ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಟಿ ಕತ್ರಿನಾ ಕೈಫ್ ವಿಶೇಷ ಪೂಜೆ ಸಲ್ಲಿಕೆ ಮಾಡಿದರು. ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಪೂಜೆ ನೆರವೇರಿಸಿದ್ದಾರೆ. ಇನ್ನು ಕತ್ರಿನಾ ಪೂಜೆಯ ಬಗ್ಗೆ ಕುಕ್ಕೆ ದೇವಸ್ಥಾನ ಕಾರ್ಯನಿರ್ವಾಹಕ ಅಧಿಕಾರಿ ಅರವಿಂದ್ ಅಯ್ಯಪ್ಪ ಸುತಗುಂಡಿ ಮಾಹಿತಿ ಕೊಟ್ಟಿದ್ದು, ಒಂದು ವಾರದ ಮುಂಚೆಯೇ ಸರ್ಪ ಸಂಸ್ಕಾರ ಸೇವೆಗೆ ಬುಕ್ ಮಾಡಿದ್ರು. ಬಹಳ ಗೌಪ್ಯತೆಯನ್ನ ಕಾಪಾಡುವಂತೆ ಕೋರಿಕೊಂಡಿದ್ರು. ಇಂದು ವಿಶೇಷ ಸಂಕಲ್ಪ ಮಾಡಿ ಸರ್ವ ಸಂಸ್ಕಾರ ಸೇವೆ ಮಾಡಿದ್ದಾರೆ ಅಂತ ತಿಳಿಸಿದರು. ಇನ್ನು ಮಧ್ಯಾಹ್ನದ ಪೂಜೆಯ ಬಳಿಕ ನಾಗ ಪ್ರತಿಷ್ಠೆಯಲ್ಲಿ ಕತ್ರಿನಾ ಭಾಗಿಯಾಗಿದ್ದಾರೆ. 2 ದಿನ ಶ್ರದ್ಧಾ ಭಕ್ತಿಯಿಂದ ಪೂಜೆಗಳಲ್ಲಿ ಭಾಗವಹಿಸಿದ ಕತ್ರಿನಾಗೆ ವಿಕಿ ಕೌಶಲ್ ತಂದೆ ತಾಯಿ ಸಾಥ್ ಕೊಟ್ಟರು. ಸದ್ಯ ಪೂಜೆಗಳನ್ನ ಮುಗಿಸಿ ದೇವಸ್ಥಾನದಿಂದ ಕತ್ರಿನಾ ನಿರ್ಗಮಿಸಿದ್ದಾರೆ.